ದಸರಾ ಕ್ರೀಡಾಕೂಟದ ವಿಜೃಂಭಣೆಯ ಉದ್ಘಾಟನೆ. ಸಿದ್ದಾಪುರ ದಸರಾ ಹಬ್ಬದ ಅಂಗವಾಗಿ Bhagat Singh ಯೋಗ ಕೇಂದ್ರದಲ್ಲಿ ದಸರಾ ಕ್ರೀಡಾಕೂಟವು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಶಿವಕುಮಾರ ಸ್ವಾಮಿ ಹಿರೇಮಠ್ ಅವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭ ವೇದಿಕೆಯನ್ನು ಶ್ರೀ ಶರಣಪ್ಪ ಭಾವಿ, ಪಂಪನಗೌಡ ಬೊಮ್ಮನಾಳ, ನೀಲಕಂಠಪ್ಪ, ಶ್ರೀಮತಿ ಪೂರ್ಣಿಮಾ ಹೆಚ್, ನಾಗಲಾಂಬಿಕಾ ಪಾಟೀಲ್, ರಾಜೇಶ್ವರಿ ಮೇಡಂ, ವಿಜಯಲಕ್ಷ್ಮಿ ಮತ್ತಿತರರು ಅಲಂಕರಿಸಿದರು. ಕ್ರೀಡಾಕೂಟದ ಜವಾಬ್ದಾರಿಯನ್ನು ಯೋಗಾಚಾರ್ಯ ಶ್ರೀ MARISWAMY K ಅವರ ಮಾರ್ಗದರ್ಶನದಲ್ಲಿ ಶ್ರೀ ಬಸವರಾಜ್, ಯೋಗ ಶಿಕ್ಷಕರು ಶ್ರೀಮತಿ ಜಯಶ್ರೀ, ಶ್ರೀಮತಿ ಸುಮಾ ಮತ್ತು ಇತರರು ನಿರ್ವಹಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು Bhagat Singh ಯೋಗ ಕೇಂದ್ರದ ಶ್ರೀ ಬಸವರಾಜ್ ಎನ್ ನಿಭಾಯಿಸಿದರು. ಸ್ಪರ್ಧೆಯ ನಿರ್ಣಾಯಕರಾಗಿ ಶ್ರೀಮತಿ ಪೂರ್ಣಿಮಾ ಹೆಚ್, ಶ್ರೀ ರಮೇಶ್ ಜಿಂದಾಲ್ ಮತ್ತು ಶ್ರೀ ರಾಘವೇಂದ್ರ ಕಾರ್ಯನಿರ್ವಹಿಸಿದರು. ಈ ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ಮತ್ತು ಸ್ಥಳೀಯರು ಬೃಹತ್ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಅಣ್ಣ 10 ವರ್ಷ.